ಶ್ರೀವಿದ್ಯಾ ಅಂತಂದರೆ ಇದು ಕೇವಲ ಶ್ರೀ ಅಂದರೆ ಹಣ ಅಂತ ತಿಳ್ಕೊತಾರೆ, ಅದಲ್ಲ.
ಹಾ,
ಆ್ಯಕ್ಚುಲಿ ಎಷ್ಟೇ ವಿದ್ಯೆಗಳಿದೆಯೋ ಅದೆಲ್ಲ ಅಪರಾವಿದ್ಯ, ಒಂದೇ ಪರಾವಿದ್ಯ, ಅದು ಶ್ರೀವಿದ್ಯಾ.
ಮೊದಲು ಶ್ರೀಯಂತ್ರ ಅಂದ್ರೆ ಏನು?
ಕ ಎ ಇ ಲ ಹ್ರೀಂ ಹ ಸ ಕ ಹ ಲ ಹ್ರೀಂ ಸ ಕ ಲ ಹ್ರೀಂ. ಆದರೆ ಈಗಿನ ಕಾಲದಲ್ಲಿ ಶ್ರೀಯಂತ್ರ ಶ್ರೀವಿದ್ಯೆಯನ್ನು ಹಣಕ್ಕಾಗಿ ವೃದ್ಧಿ ಸಿದ್ಧಿ ಪಡೆಯಲಿಕ್ಕಾಗಿ ಪ್ರಯೋಗ ಮಾಡ್ತಿದ್ದಾರೆ.
ಹ್ಮ್
ಗಲತ್ ಸ ತಪ್ಪು ದಿಶೆಯಲ್ಲಿ ಹೋಗ್ತಾ ಇದ್ದಾರೆ.
ತಪ್ಪು ದಿಶೆಯಲ್ಲಿ ಹೋಗ್ತಾ ಇದ್ದಾರೆ. ಹಾ, ಅಂದ್ರೆ ಪ್ರತಿದಿನದ ಅನುಷ್ಠಾನ ಆಚರಣೆಯನ್ನ ಹೇಳುವಂಥದ್ದ ತಂತ್ರ ಅಂದ್ರೆ?
ಅದಕ್ಕೋಸ್ಕರ ಅಲ್ಲ ಅಲ್ಲ ಅಲ್ಲ, ಅದು ಪ್ರತಿಯೊಂದರ ವಿಷಯ ಬಗ್ಗೆ ಇದು ವಿಸ್ತಾರ.
ಅಲ್ಲ,
ಅದು ಈಗಿನ ಕಾಲದ ತಂತ್ರ ಅಂದರೆ ತಾಮಸಿ ಸಾಧನೆ ಆಗ್ಬಿಟ್ಟಿದೆ, ವಾಮಾಚಾರ ಆಗ್ಬಿಟ್ಟಿದೆ, ದಕ್ಷಿಣಾಚಾರ ಆಗ್ತಾ ಇಲ್ಲ, ಅದನ್ನು ಕೌಲಾಚಾರ ಮಾಡಿಬಿಡ್ತಾ ಇದ್ದಾರೆ.
ಈ ವಾಮಾಚಾರದ ತಂತ್ರಗಳು, ದಕ್ಷಿಣಾಚಾರ ಆಗ್ಲಿಲ್ಲ. ಹ್ಮ್
ಉಪಾಸನ ಧ್ಯಾನ ಎಲ್ಲ ಭಿನ್ನ ಭಿನ್ನ ವಿಷಯ. ಉಪಾಸನ ಅಂತಂದ್ರೆ ಏನು? ಶಾಸ್ತ್ರದಲ್ಲಿ ಏನು ಹೇಳಿದ್ದಾರೋ ಅದೇ ರೀತಿಯಾಗಿ ನಡೆಯುವುದು.
ಹ್ಮ್
ಈ ಶರೀರವೇ ಶ್ರೀಯಂತ್ರ.
ಅಂತರಂಗದಲ್ಲಿ ಹೇಗೆ? ಹಾ ಹಾ
ಈ ಶರೀರದ ಶ್ರೀಯಂತ್ರದಲ್ಲಿ ಯಾವ ಆವರಣ ಎಲ್ಲಿದೆ, ಹೇಗೆ ಅದನ್ನು ನೋಡುವುದು, ದೃಷ್ಟಿ ಮಾಡುವುದು, ಅದು ಉಪಾಸನೆ.
ಹ್ಮ್ ಹ್ಮ್
ಈಗ ನಿಮ್ಮ ಬೆಳವಣಿಗೆಗಾಗಿ, ಬಾಹ್ಯ ಲಾಭ ಆಂತರ್ಲಾಭಕ್ಕಾಗಿ ಯಾವ ರೀತಿ ಉಪಯೋಗ ಮಾಡಬೇಕು, ಅದೇ ಶ್ರೀವಿದ್ಯೆ ನಮಗೆ ಕಲಿಸ್ತಾರೆ.
ಹ್ಮ್ ಸೊ ಈ ಬಹಳಷ್ಟು ನಾವು ಈ ಯಂತ್ರಗಳು ಈಗೆಲ್ಲ ಕಡೆ ರುದ್ರಾಕ್ಷಗಳು ಕೊಡ್ತಾರೆ, ಈ ಶ್ರೀ ಯಂತ್ರಗಳನ್ನೇ ಆನ್ಲೈನಲ್ಲಿ ಕೂಡ ಮಾರ್ತಾರೆ.
ಹ್ಮ್
ಇದನ್ನ ಮನೇಲಿ ಇಟ್ಕೊಳ್ಳಿ ದುಡ್ಡು ಬರುತ್ತೆ, ಆ ಥರದ್ದೆಲ್ಲ.
ಹ್ಮ್
ಅಂದ್ರೆ ಇದು ದುಡ್ಡಿಗೆ ಸಂಬಂಧಪಟ್ಟಿದ್ದು ಅಂತನಾ?
ಕೇವಲ ವ್ಯವಸಾಯ ಇದು.
ಹರಿ ಓಂ. Vedic Wellness ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ನಮ್ಮ ಜೊತೆ ಒಬ್ಬ ದೊಡ್ಡ ಜ್ಞಾನಿಗಳಿದ್ದಾರೆ. ನಾವು ಇಲ್ಲಿ ಋಷಿಕೇಶ್ನ ವಿದ್ಯಾಪೀಠದಲ್ಲಿದ್ದೀವಿ. ಸ್ವಾಮಿ ಶಾಂತಿಧರ್ಮಾನಂದ ಸರಸ್ವತಿಜಿ ಅವರು ನಮ್ಮ ಜೊತೆ ಇದ್ದಾರೆ. ಇವರು ನಮ್ಮ ಮೂಲತಃ ಬೆಂಗಳೂರಿನವರು. ಇಲ್ಲಿ ದೊಡ್ಡ ಸಾಧಕರಾಗಿ ವಿದ್ಯಾಪೀಠ ಮಾಡಿ ಬಹಳಷ್ಟು ಮಕ್ಕಳಿಗೆ ಜ್ಞಾನವನ್ನು ಉಣಿಸ್ತಾ ಇದ್ದಾರೆ. ಹೀಗಾಗಿ ಇವತ್ತು ನಾವು ಮಾತಾಡ್ತಿರುವಂತಹ ವಿಷಯ ತುಂಬ ಪ್ರಚಲಿತವಾದದ್ದು. ಬಹಳಷ್ಟು ಜನ ನಾವು ಕೇಳಿದ್ದೀವಿ ಶ್ರೀ ಯಂತ್ರ ಉಪಾಸನೆ ಅಂತ. ಅದನ್ನು ಶ್ರೀ ವಿದ್ಯಾ ಅಂತ ವೇದಗಳಲ್ಲಿ ಹೇಳಲಾಗುತ್ತೆ. ಇದರ ಹಿಂದೆ ಅತಿ ಹೆಚ್ಚು ಪರಿಶ್ರಮ ಮಾಡಿ ಬಹಳಷ್ಟು ಈ ವಿಷಯಗಳ ಬಗ್ಗೆ ಪಾಠ ಮಾಡಿದ್ದಾರೆ ಗುರೂಜಿ. ಅವರ ಬಗ್ಗೆ, ಈ ಶ್ರೀ ಯಂತ್ರ ವಿದ್ಯೆ ಬಗ್ಗೆ ತಿಳ್ಕೊಳ್ಳೋಣ. ಈ ಸ್ವಾಗತ ಗುರುಗಳೇ ಪಾಡ್ಕಾಸ್ಟ್ಗೆ. ಶ್ರೀ ಯಂತ್ರ, ಶ್ರೀ ವಿದ್ಯಾ ಅಂತ ನಾವು ಹೇಳ್ತೀವಿ. ಈ ಮಹಾತಂತ್ರಗಳಲ್ಲಿ ಆಗಮತ ತಂತ್ರ ಆಗಮಗಳಿದೆ, ವೈ ವಿಶ್ವ ಆಗಮ ಗ್ರಂಥಗಳಿದೆ.
ಹ್ಮ್ ಶಾಕ್ತಾಗಮ ಗ್ರಂಥಗಳಿದೆ.
ಈ ಇದರಲ್ಲಿ ವೈದಿಕ ಆಗಮಗಳಲ್ಲಿ, ವೈದಿಕ ತಂತ್ರಗಳಲ್ಲಿ ಈ ಶ್ರೀಯಂತ್ರ ಅಂತ ಹೇಳೋದಾದರೆ ಇದ್ರ ಬಗ್ಗೆ ಸಂಕ್ಷಿಪ್ತವಾಗಿ ಮೊದಲು ಶ್ರೀಯಂತ್ರ ಅಂದರೆ ಏನು ಅಂತ ತಾವು ತಿಳಿಸ್ಕೊಡ್ಬೋದಾ?
ಆ್ಯಕ್ಚುಲಿ ಶ್ರೀಯಂತ್ರದ ಬಗ್ಗೆ ಸ್ಪಷ್ಟವಾಗಿ ಹೇಳಿ ಹೋಗಿದ್ದಾರೆ. ಶ್ರೀವಿದ್ಯಾ ಪರಾವಿದ್ಯಾ ಬ್ರಹ್ಮವಿದ್ಯಾ ಸ್ವರೂಪಿಣಿ.
ಹಾಂ ಹಾಂ
ಶ್ರೀವಿದ್ಯಾ ಅಂತಂದರೆ ಇದು ಕೇವಲ ಶ್ರೀ ಅಂದರೆ ಹಣ ಅಂತ ತಿಳ್ಕೊತಾರೆ, ಅದಲ್ಲ ಆ್ಯಕ್ಚುಲಿ.
ಹಾಂ ಹಾಂ
ಶ ಶ್ರೀನಲ್ಲೇನು ಶ ರ ಇ ಮೂರು ಅಕ್ಷರಗಳಿದೆ.
ಹ್ಞೂ ಹೌದು.
ಶ ಅಂದರೆ ಶಾಂತಿ, ಶಾಂತಿ ಪ್ರೇಮ ನಡೆಯುವಂಥದ್ದು. ರ ಅಂದರೆ ಅಗ್ನಿ, ಪ್ರಾಣಶಕ್ತಿ.
ಹಾಂ
ಅದರಿಂದ ಈ ಈ ಅಂದರೆ ನಮ್ಮ ಒಳಗಿರುವಂಥ ಸಾಮಾನ್ಯ ಶಕ್ತಿ.
ಹ್ಮ್
ಯಾವತ್ತು ನಾವು ಶಾಂತಿ ಪಡಲಿಕ್ಕಾಗಿ ನಮ್ಮಲ್ಲಿ ಇರುವಂಥ ಪ್ರಾಣಿಕ ಶಕ್ತಿಯನ್ನು ಸಾಮಾನ್ಯ ಶಕ್ತಿ ಜೊತೆಗೆ ಬೇರಿಸಿಕೊಂಡು ನಡೆಸಿಕೊಳ್ಳುವುದು ಒಂದು ಪದ್ಧತಿ, ಅದಕ್ಕೆ ಶ್ರೀವಿದ್ಯೆ ಅಂತಾರೆ.
ಹ್ಮ್ ಹಾಂ ಹಾಂ ಓಹೋ, ಅಂದರೆ ಇದು ಪ್ರಾಣಶಕ್ತಿನ ಹೆಚ್ಚು ಮಾಡಿಕೊಂಡು
ಹೆಚ್ಚು ಮಾಡಿಕೊಂಡು ಸಾಮಾನ್ಯ ಶಕ್ತಿ ಜೊತೆಗೆ ಅದನ್ನು ಸರಿಯಾಗಿ ಬೇರಿಸಿಕೊಂಡು ಶಾಂತಿ ಪಡಲಿಕ್ಕಾಗಿ ಹೇಗೆ ನಾವು ಪ್ರಯೋಗ ಮಾಡೋಕ್ಕೆ ಸಾಧ್ಯ, ಅದಕ್ಕೆ ಶ್ರೀವಿದ್ಯಾ ಅಂತ ಹೇಳ್ತಾರೆ.
ಹ್ಮ್ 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 ಹ್ಮ್
ಆದರೆ ಆ ಶ್ರೀವಿದ್ಯಾ ಬಾಹ್ಯ ನಮ್ಮ ಪ್ರಾಣಾಯಾಮ ಯೋಗ ಪದ್ಧತಿಯಿಂದ ಈ ಶ್ರೀವಿದ್ಯೆಯನ್ನು ಅವಡಿಸ್ಕೊಳ್ಳಿಕ್ಕೆ ಎಲ್ಲರಿಂದ ಸಾಧ್ಯ ಇಲ್ಲ.
ಹಾಂ
ಎಲ್ಲರಿಗೇನು ಅಂತಂದರೆ ಸಾಮಾನ್ಯ ಮನುಷ್ಯರು ಅವರ ಬುದ್ಧಿ ಕ್ಷಮತೆ ಮೂರ್ತಿ ಪೂಜೆಯಲ್ಲೇ ಇದೆ.
ಹಾಂ ಹಾಂ
ಅದರಿಂದ ಉಪ್ ಎದ್ದು ಚಕ್ರ ಬಗ್ಗೆ ಇನ್ನು ಹೆಚ್ಚು ಹೋಗೋದು ಕಷ್ಟ.
ಅದಕ್ಕಿಂತ ಇನ್ನು ಹೆಚ್ಚಿಗೆ ಹೋಗೋದು ಕಷ್ಟ.
ಇನ್ನು ಹೈಯರ್ ಲೆವೆಲಲ್ಲಿ ಹೋಗಿ ಒಳಗಿರುವಂಥ ಚಕ್ರಗಳ ಜಾಗರಣೆ ಅದು ಎಲ್ಲ ಮಾಡುವುದು ಅಂದರೆ ಕೇವಲ ಕೇಳ್ತಾರಷ್ಟೇ, ಲೈಫ್ನಲ್ಲಿ ಏನೂ ಇಲ್ಲ.
ಹಾಂ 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 ಹಾಂ
ಅದಕ್ಕೋಸ್ಕರ ವೇದಗಳಲ್ಲಿನೇ ಎರಡು ಉಪನಿಷತ್ತು ಇದೆ.
ಹ್ಮ್
ಒಂದು ಭಾವನಾ ಉಪನಿಷತ್ತು ಅಂಥೇಳಿ, ಮತ್ತೊಂದು ತ್ರಿಪುರ ಉಪನಿಷತ್ತು ಅಂಥೇಳಿ.
ಹ್ಮ್ ಹ್ಮ್
ಈ ಎರಡು ಉಪನಿಷತ್ತುಗಳಲ್ಲಿ ಇದು ಶ್ರೀ ಯಂತ್ರದಂದು ಯಾವ ರೀತಿ ನಿರ್ಮಾಣ ಮಾಡಬೇಕು, ಜಿಯಾಮೆಟ್ರಿಕಲಿ ಎಷ್ಟು ಒಂದೊಂದು ತ್ರಿಕೋಣ ಯಾವ ರೀತಿ ಸೈಜ್ ಇರಬೇಕು, ಯಾವ ರೀತಿ ಬರಿ ಬರಿಬೇಕು ಮಾಡಬೇಕು, ಅದನ್ನು ಅದೆಲ್ಲ ವರ್ಣನೆ ಮಾಡಿದ್ದಾರೆ.
ಹ್ಮ್ ಹ್ಮ್
ಮತ್ತು ಅದ್ರ ಪೂಜೆ ಮಾಡಲಿಕ್ಕಾಗಿ ಪಂಚದಶಾಕ್ಷರಿ ಮಂತ್ರ ಅಂತಾರೆ.
ಹ್ಮ್
ಶ್ರೀಯಂತ್ರದ ಮುಖ್ಯ ಮಂತ್ರ ಅಂತಂದರೆ ಪಂಚದಶಾಕ್ಷರಿ,
ಪಂಚದಶ ಅಂದರೆ ಹದಿನೈದು ಅಕ್ಷರ, ಹದಿನೈದು ಅಕ್ಷರ.
ಹದಿನೈದು ಅಕ್ಷರ. ಕ ಎ ಇ ಲ ಹ್ರೀಂ ಹ ಸ ಕ ಹ ಲ ಹ್ರೀಂ ಸ ಕ ಲ ಹ್ರೀಂ.
ಹಾಂ
ಇದರಲ್ಲಿ ಕ ಶುರುವಾದರೆ ಕಾದಿವಿದ್ಯೆ ಅಂತಾರೆ, ಹ ಇಂದ ಶುರು ಮಾಡಿದ್ರೆ ಹಾದಿವಿದ್ಯೆ ಅಂತಾರೆ, ಸ ಇಂದ ಶುರು ಮಾಡಿದ್ರೆ ಸಾಧಿವಿದ್ಯೆ ಅಂತ.
ಹ್ಮ್
ಒಂದೇ ಶ್ರೀವಿದ್ಯಾ ಮೂರು ಥರದ ವಿದ್ಯೆ ಆಗ್ಬಿಡ್ತದೆ.
ಹ್ಮ್ ಓಹೋ
ಅದರಿಂದ ಸಪರೆ ಅಲಗಲಗ್ ನಮಗೆ ಉದ್ದೇಶ ಪೂರ್ತಿ ಆಗ್ತದೆ.
ಹಾಂ ಹಾಂ
ನಿಮ್ಮ ಲಕ್ಷ್ಯ ಏನು, ಅದಕ್ಕೋಸ್ಕರ ಗುರುಗಳು ನಿಮ್ಗೆ ಆ ರೀತಿಯಾಗಿ ಪಂಚದಶಿ ಮಂತ್ರವನ್ನು ಚೇಂಜ್ ಮಾಡಿ ಬದಲಾಯಿಸಿ ನಿಮಗೆ ಕೊಡ್ತಾರೆ.
ಓ, ಅಂದರೆ ಅದನ್ನು ಕಸ್ಟಮೈಸ್ ಮಾಡ್ಬೋದು ಅಂತ.
ಕಸ್ಟಮೈಸ್ ಮಾಡ್ಬೋದು. ಕಾದಿ ವಿದ್ಯಾನೂ ಉಪಯೋಗ ಮಾಡ್ಬೋದು, ಹಾದಿ ವಿದ್ಯಾನೂ ಉಪಯೋಗ ಮಾಡ್ಬೋದು, ಸಾದಿ ವಿದ್ಯಾನೂ ಉಪಯೋಗ ಮಾಡ್ಬೋದು.
ಸಾಧು.
ಅಷ್ಟೇ ಅಲ್ಲದೆ ಮತ್ತೊಂದು ವಿಶೇಷತೆ ಏನು ಅಂತಂದರೆ ಇದರಲ್ಲಿ ಶ್ರೀವಿದ್ಯಕ್ಕೆ ಪರಾವಿದ್ಯೆ ಅಂತ ಹೇಳಿದ್ರು.
ಹ್ಮ್
ಬಾಕಿ ಎಲ್ಲ ವಿದ್ಯೆ ಅಪರಾವಿದ್ಯೆ, ಲೋಯರ್ ಲೆವೆಲ್ ವಿದ್ಯಾ.
ಹಾಂ ಹಾಂ ಅಂದರೆ ಲೌಕಿಕಕ್ಕೋಸ್ಕರ ಇರೋದು ಮಿಕ್ಕಿದ್ದು.
ಲೌಕಿಕನೂ ಅಧ್ಯಾತ್ಮದಲ್ಲಿಯೂ ಸಹ ಬಾಕಿ ಎಷ್ಟೇ ವಿಧಿ ಯೋಗ ವಿದ್ಯಾನೂ ಇದೆ.
ಹಾಂ ಹಾಂ
ಆ ಯೋಗ ವಿದ್ಯಾನೂ ಶ್ರೀವಿದ್ಯೆ ಅಂತ ಕೆಳಗೇನೆ, ಅದ್ಮೇಲಲ್ಲ, ಅದು ಅಪರಾವಿದ್ಯದೊಳಗೇನೆ.
ಓಹೋ ಹ್ಮ್ ಹ್ಮ್
ಜ್ಯೋತಿಷ್ ವಿದ್ಯೆ ಇದೆ, ಅದು ಅಪರಾವಿದ್ಯಾನೇ. ಎಷ್ಟೇ ವಿದ್ಯೆಗಳಿದೆಯೋ ಅದೆಲ್ಲ ಅಪರಾವಿದ್ಯ, ಒಂದೇ ಪರಾವಿದ್ಯ ಅದು ಶ್ರೀವಿದ್ಯೆ.
ಅಂದರೆ ಇದು ಹಾಂ
ಯಾಕೆಂದರೆ ಅದು ಬ್ರಹ್ಮವಿದ್ಯಾ ಸ್ವರೂಪಿಣಿ,
ಅಂದರೆ ಬ್ರಹ್ಮ ಸಾಕ್ಷಾತ್ಕಾರಕ್ಕೆ.
ಬ್ರಹ್ಮ ಸಾಕ್ಷಾತ್ಕಾರಕ್ಕೆ ಉಪಯೋಗ ಮಾಡುವಂಥದ್ದು, ಹಣಕ್ಕಾಗಲ್ಲ.
ಹಾಂ
ಆದರೆ ಈಗಿನ ಕಾಲದಲ್ಲಿ ಶ್ರೀಯಂತ್ರ ಶ್ರೀವಿದ್ಯೆಯನ್ನು ಹಣಕ್ಕಾಗಿ ರಿದ್ಧಿ ಸಿದ್ಧಿ ಪಡೆಯಲಿಕ್ಕಾಗಿ ಪ್ರಯೋಗ ಮಾಡ್ತಿದ್ದಾರೆ. ಗಲತ್ ಸ ತಪ್ಪು ದಿಶೆಯಲ್ಲಿ ಹೋಗ್ತಾ ಇದ್ದಾರೆ.
ತಪ್ಪು ದಿಶೆಯಲ್ಲಿ ಹೋಗ್ತಾ ಇದ್ದಾರೆ. ಹಾಂ.
ಅವರಿಗೆ ಆ್ಯಕ್ಚುಲಿ ಬರಬೇಕಾಗಿದ್ದು ಅಂತಂದರೆ ವಾಸ್ತವಿಕ ದಿಶೆ ಏನು ಇವರಿಗೆ ಅಂತಂದರೆ ಮೋಕ್ಷಕ್ಕಾಗಿ ಇದನ್ನು ಉಪಯೋಗ ಮಾಡಬೇಕು.
ಹ್ಮ್ ಹ್ಮ್
ಅದಕ್ಕೆ ಆಚಾರ್ಯ ಶಂಕರ ಶಂಕರಾಚಾರ್ಯರು, ಜಗದ್ಗುರು ಆದ್ಯ ಶಂಕರಾಚಾರ್ಯರು ಒಂದು ಪುಸ್ತಕನೇ ಬರೆದ್ಬಿಟ್ಟಿದ್ದಾರೆ, ಯತಿದಂಡ ಐಶ್ವರ್ಯ ವಿಧಾನಂ ಅಂತ ಹೆಸರು.
ಹ್ಮ್ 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 ಹಾಂ ಹಾಂ ಹಾಂ
ಅದ್ರ ಹಿಂದಿ ಅನುವಾದ ಮಾಡಿ ನಾವು ಎರಡು ವರ್ಷ ಮೊದಲು ಪ್ರಿಂಟು ಮಾಡಿದ್ದೇವೆ.
ಓಹೋ.
ಎರಡು ವಾಲ್ಯೂಮ್, ಒಂದು ವಾಲ್ಯೂಮ್ ಅಂದರೆ ಸಿದ್ಧಾಂತ ಪಕ್ಷ, ಮತ್ತೊಂದು ಪ್ರಾಯೋಗಿಕ ಪಕ್ಷ, ಪ್ರಾಕ್ಟಿಕಲ್.
ಹ್ಮ್ ಓ ಓಕೆ.
ಪ್ರಾಕ್ಟಿಕಲ್ಲಿ ಅವರು ವಂಶಾವಳಿಯಲ್ಲಿ ಶ್ರೀಯಂತ್ರದ ಪೂಜೆ ಹೇಗೆ ಮಾಡ್ತಿದ್ರು, ಎಷ್ಟು ನ್ಯಾಸ ಇತ್ತು, ಏನೇನೆಲ್ಲ ಇತ್ತು, ಅದೆಲ್ಲ ಬರೆದಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಈ ಈಗಿನ ಕಾಲದಲ್ಲಿ ಎಷ್ಟು ಪ್ರಕಾರದ ಶ್ರೀವಿದ್ಯೆ ಪೂಜೆ ನಡೆಯುತ್ತಿದೆಯೇ, ಇದು ಯಾವುದೂ ಸರಿ ಇಲ್ಲ.
ಹ್ಮ್ ಓ ಈಗ
ಆಚಾರ್ಯ ಶಂಕರ ಪದ್ಧತಿಗೆ ಅನುಸಾರವಾಗಿ ವಿಚಾರ ಮಾಡಿದರೆ, ಇಲ್ಲ ತಮ್ಮ ತಮ್ಮ ಪರಂಪರೆಗಳ ಅನುಸಾರ ಸರಿ ಅಂತ ಹೇಳಬಹುದು.
ಹಾಂ ಹಾಂ ಹಾಂ
ಆಚಾರ್ಯ ಶಂಕರದ ಪರ ಪದ್ಧತಿಯಲ್ಲಿ ಶ್ರೀಯಂತ್ರ ಪೂಜೆ ಯಾವುದನ್ನು ನಾಲ್ಕು ಶಂಕರಾಚಾರ್ಯ ಪೀಠದ ಸ್ಥಾಪನೆ ಎಲ್ಲ ಮಾಡಿ ಪೂಜಾ ಪದ್ಧತಿ ನಡೆಯುತ್ತಿದೆಯೋ ಅದು ಆ ಪದ್ಧತಿ ಅನುಸಾರವಾಗಿ, ಅದು ವೈದಿಕ ಪದ್ಧತಿ, ತಂತ್ರ ಅಲ್ಲ ಅದು.
ಹ್ಮ್ ಹ್ಮ್ ಹಾಂ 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 ಹಾಂ
ನಾವು ತಂತ್ರ ಶಬ್ದವನ್ನೇ ತಪ್ಪು ತಿಳ್ತಾ ಇದ್ದೇವೆ.
ಹಾಂ ಹಾಂ
ತಂತ್ರ ಅಂದ್ರೇನು? ತನು ವಿಸ್ತಾರ ಅಂತ ಪಾಣಿನಿ ವ್ಯಾಕರಣದಲ್ಲಿ ಧಾತು ಪಡೆದ ಧಾತು ಇದೆ.
ಹ್ಮ್
ಅದರಿಂದ ಸ್ಟ್ರನ್ ಪ್ರತ್ಯಯ ಆದರೆ ತಂತ್ರ, ಮನೆ ವಿಸ್ತಾರ ಮಾಡುವುದು.
ಹ್ಮ್ ಹ್ಮ್ ಹ್ಮ್
ಯಾವುದೇ ಒಂದು ವಿಷಯವನ್ನು ವಿಸ್ತಾರ ಮಾಡುವುದಕ್ಕೆ ತಂತ್ರ ಅಂತ ಹೇಳ್ತಾರೆ.
ಹ್ಮ್ ತಂತ್ರ ಅಂದ್ರೆ ನಾವು ಟೆಕ್ನಿಕ್ ಅನ್ಕೊಂಡ್ಬಿಡ್ತೀವಿ, ಅಂದ್ರೆ ಅದೊಂದು ತಪ್ಪು.
ಅದಕ್ಕೋಸ್ಕರ ಗಲ ತಪ್ಪು ಆಗಲ್ಲ, ಅದು ವಿಸ್ತಾರ ಮಾಡುವುದಕ್ಕೆ ತಂತ್ರ. ಅನ್ಯತೆ ಅನ್ಯೈತಿ ತಂತ್ರ.
ಹ್ಮ್
ಯಾವುದರ ಮುಖಾಂತರ ಯಾವುದನ್ನು ವಿಸ್ತಾರ ಮಾಡುತ್ತಿದ್ದೆವೋ ಅದಕ್ಕೆ ತಂತ್ರಶಾಸ್ತ್ರ ಅಂತಾರೆ.
ಹಾಂ
ನ್ಯಾಯತಂತ್ರ, ಮೀಮಾಂಸಾ ತಂತ್ರ, ವೇದಾಂತ ತಂತ್ರ ಎಲ್ಲವೂ ತಂತ್ರನೇ.
ಹಾಂ ಹಾಂ ಹಾಂ
ಯಾಕೆಂದ್ರೆ ಮೂಲ ವಿದ್ಯೆಯನ್ನು ವಿಸ್ತಾರ ಮಾಡಲಿಕ್ಕಾಗಿ ಒಂದು ಗ್ರಂಥ ತಂದರು.
ಹ್ಮ್ ಹ್ಮ್ ಅಂದ್ರೆ ಪ್ರತಿದಿನದ ಅನುಷ್ಠಾನ ಆಚರಣೆಯನ್ನ ಹೇಳುವಂಥದ್ದ ತಂತ್ರ ಅಂದ್ರೆ?
ಅದಕ್ಕೋಸ್ಕರ ಅಲ್ಲ ಅಲ್ಲ ಅಲ್ಲ, ಅದು ಪ್ರತಿಯೊಂದರ ವಿಷಯ ಬಗ್ಗೆ ಇದು ವಿಸ್ತಾರ.
ಅಲ್ಲ, ಹ್ಮ್
ಅದು ಅದು ನಿಮ್ಮ ಆಚರಣೆದ ವಿಸ್ತಾರ ಇರ್ತದೆ, ಥಿಯೋರಿ ಸಿದ್ಧಾಂತದ ವಿಸ್ತಾರ ಇರ್ತದೆ, ಹೌದಲ್ಲ?
ವಿಸ್ತಾರ, ಹಾಂ ಹಾಂ
ಸಿದ್ಧಾಂತ ಪಕ್ಷ, ಗಣಿತ ಪಕ್ಷ, ಆಚರಣ ಪಕ್ಷ, ಫಲಿತ ಪಕ್ಷ.
ಓ ಹೋ ಹೋ
ಮುಖ್ಯವಾಗಿ ಯಾವುದೇ ಶಾಸ್ತ್ರ ತಗೊಂಡ್ರು ನಾಲ್ಕು ಪಕ್ಷ ಇರ್ತದೆ.
ಹ್ಮ್
ಈ ನಾಲ್ಕು ಪಕ್ಷದಲ್ಲಿ ನೀವು ಯಾವ ಪಕ್ಷ ತೊಗೊಂಡಿರ್ಬೇಕು, ಯಾವ ವಿಷಯದ ವಿಸ್ತಾರ ಮಾಡ್ತೀರಾ, ಅದು ನಿರ್ಭರ ಆಗ್ತದೆ.
ಹ್ಮ್
ಅದನ್ನು ನೀವು ನೋಡಬೇಕು.
ಹ್ಮ್
ಅದಕ್ಕೋಸ್ಕರ ತಂತ್ರ ಅಂತ ಹೇಳ್ಬಿಡ್ತಾರೆ ಅಷ್ಟೇನೆ.
ಹ್ಮ್
ಅದು ಶ್ರೀಯಂತ್ರನೂ ಒಂದು ತಂತ್ರ ಅಂತ ಮಾಡಿಬಿಟ್ರು, ಪರವಾಗಿಲ್ಲ.
ಹ್ಮ್
ಆ ಶ್ರೀಯಂತ್ರದ ವಿಸ್ತಾರವಾಗಿ ಯಾವ ಗ್ರಂಥದ ಹೇಳ್ತೋ ಅದು ತಂತ್ರಶಾಸ್ತ್ರ ಅನ್ನೋದು.
ಹಾಂ ಹಾಂ.
ಈಗಿನ ಕಾಲದ ತಂತ್ರ ಅಂದರೆ ತಾಮಸಿ ಸಾಧನೆ ಆಗ್ಬಿಟ್ಟಿದೆ, ವಾಮಾಚಾರ ಆಗ್ಬಿಟ್ಟಿದೆ, ದಕ್ಷಿಣಾಚಾರ ಆಗ್ತಾ ಇಲ್ಲ, ಅದನ್ನು ಕೌಲಾಚಾರ ಮಾಡಿಬಿಡ್ತಾ ಇದ್ದಾರೆ.
ಈ ವಾಮಾಚಾರದ ತಂತ್ರಗಳು, ದಕ್ಷಿಣಾಚಾರ ಆಗಲಿಲ್ಲ. ಹ್ಮ್
ಈ ವಿಭಿನ್ನ ಪದ್ಧತಿಯನ್ನು ಅಡಾಪ್ಟ್ ಮಾಡ್ತಾರೆ. ವೈ ಆ್ಯಕ್ಚುಲಿ ವಾಸ್ತವವಾಗಿ ಶ್ರೀವಿದ್ಯಾ ಅಂತಂದರೆ ವೈದಿಕ ವಿದ್ಯೆ ಅದು.
ಹ್ಮ್
ಇದು ಆಗಮಶಾಸ್ತ್ರ ಕೆಲವು ವೇದದ ಭಾವನೋಪನಿಷದ ತ್ರಿಪುರದಲ್ಲಿ ಏನಿದೆಯೋ ಅದನ್ನೇ ವಿಸ್ತಾರ ಮಾಡಿದ್ರು.
ಹ್ಮ್
ಅದಕ್ಕೆ ನಾವು ಆಗಮಶಾಸ್ತ್ರ, ಆಗಮತಂತ್ರ ಅಂತ ಹೇಳ್ತೇವೆ. ಮೂಲ ಪ್ರತಿಯೊಂದು ವಿದ್ಯೆಯದ್ದು ವೇದನೆ, ವೇದದಿಂದ ತಗೊಂಡು ವಿಸ್ತಾರ ಮಾಡೋದ್ರಿಂದ ಅದಕ್ಕೆ ತಂತ್ರ ಅಂತ ಹೇಳೋದು.
ಅಂದರೆ ತಾವು ಹೇಳಿದಾಗೆ ಶಂಕರಾಚಾರ್ಯರ ಒಂದು ಮೂಲವಾದ ಏನು ಆ ಗ್ರಂಥ ಇದೆ, ಅದನ್ನ ನೀವು ಹಿಂದಿನಲ್ಲಿ ಒಂದು ಪುಸ್ತಕ ಮಾಡಿದಿರಿ ಅಂತ ಹೇಳಿದ್ರಿ.
ಹಾಂ, ಅದು ಯತಿದಂಡ ಐಶ್ವರ್ಯ ವಿಧಾನ ಅಂತ ಅದ್ರ ಹೆಸರು.
ಹಾಂ, ಅದನ್ನ ಕನ್ನಡದಲ್ಲಿ ಕೂಡ ಸಾಕ್ಷಿ ಟ್ರಸ್ಟ್ನವರು, ಅದು ಬೇರೆ.
ಇಲ್ಲ ಇಲ್ಲ, ಅದು ಬೇರೆ, ಅದು ಬೇರೆ, ಅದು ಬೇರೆ.
ಹಾಂ ಹಾಂ ಹಾಂ
ಇದು ನಾವು ನಮ್ಮ ಮನೆಯಲ್ಲಿ ವಂಶಾವಳಿಯಲ್ಲಿ ಯಾವ ರೀತಿ ಶ್ರೀಯಂತ್ರ ಪೂಜೆ ಮಾಡುತ್ತಾ ಇದ್ವೋ, ನಂತರ ಸನ್ಯಾಸಿ ಆದಮೇಲೆ ಓಡಾಡುವಾಗ ನಮ್ಗೆ ಯಾವುದೇ ಗುರುಗಳು ಸಿಕ್ಕಿದ್ರು, ಶ್ರೀಯಂತ್ರ ಉಪಾಸಕರು, ಅವ್ರ ಸಂಪರ್ಕದಿಂದ ಏನೇನು ನಮಗೆ ಜ್ಞಾನ ಬಂತೋ ಅದನ್ನೆಲ್ಲ ಸೇರಿಸಿ, ಅಷ್ಟೇ ಅಲ್ಲದೆ ನಮ್ಮ ಕುಂಭರಾಶಿ, ಕುಂಭಋಷಿ ಅಂಥೇಳಿ ಅಗಸ್ತ್ಯ ಮಹರ್ಷಿ ಅವರು ಒಂದು ಸ್ತೋತ್ರ ಬರೆದಿದ್ದಾರೆ, ಶಕ್ತಿ ಮಹಿಮ್ನ ಸ್ತೋತ್ರ ಅಂತ ಹೇಳಿ.
ಹ್ಞೂ ಹಾಂ ಹಾಂ ಹ್ಞೂ ಹ್ಞೂ ಹಾಂ ಹಾಂ ಹ್ಞೂ ಹಾಂ ಹಾಂ
ಆ ಶಕ್ತಿ ಮಹಿಮ್ನ ಸ್ತೋತ್ರದಲ್ಲಿ ಕೇವಲ ಶ್ರೀಯಂತ್ರದ ಪೂಜಾ ಪದ್ಧತಿಯ ಮಂತ್ರದ ವಿಚಾರ, ಪಂಚದಶಿ ಮಂತ್ರದ ಬಗ್ಗೆ ವಿಸ್ತಾರ ಮಾಡೋದು.
ಹಾಂ ಹಾಂ
ಇದು ಮುಖ್ಯ ನಮ್ಮ ಗ್ರಂಥಗಳು. ಅದರ ಮೇಲೆ ನಾವು ನಮ್ಮ ಒಂದು ಮನೆ ಇದ್ದಂಥ ಪದ್ಧತಿ ಆಯಿತು, ಅದನ್ನು ಯಾ ಎಷ್ಟೋ ನ್ಯಾಸಗಳು ಇಲ್ಲೆಲ್ಲೂ ಇಲ್ಲ, ಅದು ಕೆಲವೊಂದು ಅದೆಲ್ಲ ಅದರಲ್ಲಿ ಸೇರಿಸಿದ್ದೇವೆ.
ಹಾಂ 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 ಹಾಂ
ನಿಯಮ ಏನು, ಉಪಾಸನ ಅಂತ ಏನು ಹೇಳಿದ್ರು, ನಾವು ಉಪಾಸನ ಮಾಡ್ತಿದ್ದೇವೆ. ಉಪಾಸನ ಅಂದರೆ ಏನು?
ಹ್ಞೂ
ಉಪಾಸನ, ಧ್ಯಾನ ಎಲ್ಲ ಭಿನ್ನ ಭಿನ್ನ ವಿಷಯ.
ಹಾಂ
ಶ್ರೀಯಂತ್ರ ಉಪಾಸನೆ ಮಾಡ್ತೇವೆ, ಶ್ರೀವಿದ್ಯಾ ಉಪಾಸನೆ ಮಾಡ್ತೇವೆ. ಉಪಾಸನ ಅಂತಂದರೆ ಏನು? ಶಾಸ್ತ್ರದಲ್ಲಿ ಏನು ಹೇಳಿದ್ದಾರೋ ಅದೇ ರೀತಿಯಾಗಿ ನಡೆಯುವುದು, ಅದು ಉಪಾಸನ.
ಹ್ಞೂ ಹಾಂ
ಧ್ಯಾನದಲ್ಲಿ ಅದಿಲ್ಲ. ಯಾಕೆಂದರೆ ಧ್ಯಾನದ ಬಗ್ಗೆ ಪ್ರಶ್ನೆ ಬಂದಾಗ ಯೋಗಸೂತ್ರ ಯಥಾಭಿಮತ ಧ್ಯಾನಾದ್ವ, ನಿಮ್ಗೆ ಏನು ಬೇಕು ಅಂತ ಧ್ಯಾನ ಮಾಡ್ಬೋದು, ನಿಮ್ಮ ಹೆಂಡತಿ ಮ್ಯಾಗ ನಿಮ್ಮ ಧ್ಯಾನ ಮಾಡ್ಬೋದು, ಯಾವ ವಸ್ತು ಮ್ಯಾಗ ಬಂದು ನೀವು ಧ್ಯಾನ ಮಾಡ್ಬೋದು.
ಹ್ಞೂ ಹ್ಞೂ
ಅದು ಉಪಾಸನ ಆಗೋಕ್ಕೆ ಸಾಧ್ಯ ಇಲ್ಲ. ಉಪಾಸನ ಅಂದರೆ ನಿಮ್ಗೆ ಪ್ರಮಾಣ ಬೇಕು. ಯಾವ ಶಾಸ್ತ್ರದಲ್ಲಿ ಯಾವ ರೀತಿಯಾಗಿ ಏನು ಹೇಳಿದ್ದಾರೋ ಅದಕ್ಕನುಸಾರವಾಗಿ ನಡಿಬೇಕು. ನಿಮ್ಮ ಆಚರಣೆಯಲ್ಲೂ ಇರಬೇಕು, ಪೂಜಾ ಪದ್ಧತಿಯಲ್ಲೂ ಅದಕ್ಕನುಸಾರವಾಗಿ ನಡಿಬೇಕು.
ಸೊ ಈ ಎಲ್ಲನೂ ನೀವು ಅದನ್ನು ತಮ್ಮ ಅನುಭವದಿಂದ ನೀವು ಕಂಡ ಎಲ್ಲ ಜ್ಞಾನಿಗಳು ಅವರಿಂದ ತಗೊಂಡು ಅದನ್ನು ಪರಿಷ್ಕರಣೆ ಮಾಡಿ ನೀವು ಪುಸ್ತಕ ರೂಪದಲ್ಲಿ ತಂದಿದ್ದೀರ.
ಉಪಾಸಕರಿಂದ ಪರಿಷ್ಕರಣೆ ಮಾಡಿ ಒಂದು ಪುಸ್ತಕ ರೂಪದಲ್ಲಿ ಶ್ರೀಯಂತ್ರ ಪೂಜಾ ಪದ್ಧತಿ ಪ್ರಕಾಶ ಅಂತ ಮೊದಲು ಬಂದಿದ್ದೇನೆ.
ಹಾಂ
ಅದು ಬಂದ ನಂತರ ಈ ಕ್ಷೇತ್ರದಲ್ಲಿ ಉತ್ತರ ಉತ್ತರ ಭಾರತದಲ್ಲಿ ಬ್ರಾಹ್ಮಣರೆಲ್ಲರೂ ನಿವೇದನೆ ಮಾಡಿದ್ರು.
ಹಾಂ
ಈ ರೀತಿಯಾಗಿ ನೀವು ಯಾವ ರೀತಿ ಮಾಡಿದ್ರು ಅದೇ ರೀತಿಯಾಗಿ ನೀವು ದುರ್ಗಾ ಪೂಜಾ ಪದ್ಧತಿ, ವಾಸ್ತು ಪೂಜಾ ಪದ್ಧತಿ ಇದೆಲ್ಲ ಬಗ್ಗೆನೂ ಗ್ರಂಥ ಮಾಡಿ ಅಂಥೇಳಿ ಅದಕ್ಕೋಸ್ಕರ ಅದನ್ನು ಎಲ್ಲ ಪರಿಶ್ರಮ ಮಾಡಿ ಶಿವಪೂಜಾ ಪದ್ಧತಿ, ಅದರ ಶಿವಪೂಜಾ ಪದ್ಧತಿಯಲ್ಲೂ ಸಹ ಏನು ಕಾಲದಲ್ಲಿ ಏನು ನಡೀತಾ ಇದ್ದಾರೆ, ವಿಷ್ಣು ಪೂಜಾ ಆಗಲಿ ಯಾರದೇ ಆಗಲಿ ವೈದಿಕ ಮಂತ್ರ ಜೊತೆಗೆ ಪೌರಾಣಿಕ ಮಂತ್ರ, ಆಗಮ ಮಂತ್ರ ಮಿಕ್ಸ್ ಮಾಡಿಬಿಡ್ತಾರೆ.
ಮಾಡಿ ಅಂತ. ಹಾಂ ಓ
ಎಲ್ಲ ಬೆಲೆವರಿಸಿ ಯಾವುದೋ ಒಂದು ಉಪಚಾರ ವೈದಿಕ ಮಂತ್ರದಿಂದ, ಯಾವುದೋ ಒಂದು ಉಪಚಾರ ಪೌರಾಣಿಕ ಮಂತ್ರದಿಂದ ಎಲ್ಲ ಮಿಕ್ಸ್ ಮಾಡಿಬಿಟ್ಟಿದ್ದಾರೆ.
ಹಾಂ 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 ಪರ ಹಾಂ ಹಾಂ
ಅದು ನಾನು ಶಿವಪೂಜಾ ಪದ್ಧತಿ ಪ್ರಕಾಶದಲ್ಲಿ ವೈದಿಕ ಮಂತ್ರದಿಂದ ಎಲ್ಲ ಉಪಚಾರಗಳು ಮಾಡೋದು, ಪ್ರತಿಯೊಂದು ಉಪಚಾರಕ್ಕೂ ವೈದಿಕ ಮಂತ್ರ, ಪ್ರತಿಯೊಂದು ಉಪಚಾರಕ್ಕೂ ಪೌರಾಣಿಕ ಮಂತ್ರ, ಪ್ರತಿಯೊಂದು ಆಗಮ ಮಂತ್ರ ಸೆಪ್ರೇಟಾಗಿ ಪ್ರಿಂಟ್ ಮಾಡೋದು.
ಹ್ಮ್ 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 ಓ, ಅಂದರೆ ಪುರಾಣೋಕ್ತವಾದದ್ದು ಬೇರೆ ಒಂದು ಪೂಜೆ, ವಿಶೇಷ ಪೂಜೆ, ವೇದೋಕ್ತವಾದದ್ದು ಬೇರೆ ಪೂಜೆ.
ಒಂದು ಪದ್ಧತಿ ಪದ್ಧತಿ ಅಲಗೆ ಮತ್ತು ಆಗಮಿಕ ಪದ್ಧತಿ ಅದು ಸಪ್ರೇಟ್.
ಹಾಂ ಹಾಂ ಆಗಮ. ಸೊ ಈಗ ನಾವು ಸಾಮಾನ್ಯವಾಗಿ ಯಾವುದೋ ಒಂದು ಹಬ್ಬ ಹರಿದಿನ ಅಂದರೆ ನಾವು ಅದೊಂದು ಗಣಪತಿ ಪೂಜೆ ಅಂದರೆ ಒಂದು ಪುಸ್ತಕ ಸಿಗುತ್ತೆ, ಅದನ್ನು ತೊಗೊಂಡು ಬರ್ತೀವಿ, ಅದರಲ್ಲಿ ಇರೋ
ಹಾಗಾಗಿ ಅದು ಹಾಂ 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 ಅದೆಲ್ಲ ಮಿಕ್ಸ್ ಇರ್ತದೆ. ಅದು ವೈದಿಕ ಮಂತ್ರನೂ ಇದೆ ಅದರಲ್ಲಿ, ಪೌರಾಣಿಕ ಮಂತ್ರನೂ ಇದೆ, ಎಲ್ಲ ಮಿಕ್ಸ್ ಮಾಡಿಬಿಟ್ಟಿದ್ದಾರೆ. ಒಂದು ಪದ್ಧತಿಯಿಂದ ನಾವು ಪೂಜೆನೂ ಮಾಡ್ತಾ ಇಲ್ಲ, ಅದಕ್ಕೋಸ್ಕರ ನಮಗೆ ಸಂಪೂರ್ಣ ಫಲನೂ ಬರ್ತಾ ಇಲ್ಲ,
ಫಲ ಬರ್ತಾ ಇಲ್ಲ. ಹಾಂ, ಅಂದರೆ ಸರಿಯಾದ ರೀತಿನಲ್ಲಿ ನೀವು ಹೇಳ್ದಂಗೆ ಉಪಾಸನೆ ಅಂದರೆ ಅದು ಶಾಸ್ತ್ರದಲ್ಲಿ ಹೇಳಿರೋ ಪ್ರಮಾಣದ ಪ್ರಕಾರ ಆ ಕ್ಲಾರಿಟಿ ಇಟ್ಕೊಂಡು ನೀವು ವೇದೋಕ್ತವಾಗಿ ಮಾಡಿದ್ರೆ ಪೂರ್ತಿ ವೇದ ಮಂತ್ರಗಳಿಂದ ಮಾಡಬೇಕು, ಪುರಾಣದಲ್ಲಿ ಮಾಡೋದಾದರೆ ಪುರಾಣೋಕ್ತವಾಗಿ ಮಾಡಬೇಕು, ಅವಾಗ ನಮಗೆ ಫಲ ಸಿಗುತ್ತೆ ಅಂತ ನೀವು.
ಹಾಂ, ಸಾರಿ ನಡಿ ವೇದ ಮಂತ್ರನೇ ಪ್ರಯೋಗ ಮಾಡಿ, ಬೇರೆ ಮಂತ್ರ ಹೇಳಬೇಡಿ, ಪೌರಾಣಿಕ ಮಂತ್ರವನ್ನೇ ಉಪಯೋಗ ಮಾಡಿ, ಪೂರ್ಣ ಫಲ ಸಿಗ್ತದೆ.
ಸೊ ಇದೇ ಥರ ತಾವು ಶ್ರೀಯಂತ್ರ ಕುರಿತಾದದ್ದು ಏನೇನಿದೆ ಶ್ರೀವಿದ್ಯಾದ್ದು ಅದನ್ನು ಪೂರ್ತಿ ಮಾಡಿದಿರಿ ಅಂತ ತಾವು ಹೇಳಿದ್ರಿ.
ಹಾಂ, ಅದು ನಾವು ಬರೆದದ್ದು ಬಾಹ್ಯ ಪೂಜೆ ಪದ್ಧತಿ ಬರೆದಿದ್ದು.
ಹಾಂ, ಓ
ಆದರೆ ಅದನ್ನು ಆ ವಿದ್ಯೆಯನ್ನು ನಮ್ಮ ಒಳಗೆ ಹೇಗೆ ಪ್ರಯೋಗ ಮಾಡುವುದು?
ಹ್ಞೂ ಹಾಂ, ಅಂತರಂಗದಲ್ಲಿ ಹೇಗೆ?
ಈ ಶರೀರವೇ ಶ್ರೀಯಂತ್ರ.
ಹಾಂ ಹಾಂ
ಈ ಶರೀರದ ಶ್ರೀಯಂತ್ರದಲ್ಲಿ ಯಾವ ಆವರಣ ಎಲ್ಲಿದೆ, ಹೇಗೆ ಅದನ್ನು ನೋಡುವುದು, ದೃಷ್ಟಿ ಮಾಡುವುದು, ಅದು ಉಪಾಸನೆ.
ಹ್ಞೂ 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 ಹ್ಞೂ
ಈಗ ಶ್ರೀವಿದ್ಯಾ ಪೂಜಾ ಪದ್ಧತಿ ಬೇರೆ, ಅದು ಬಾಹ್ಯ, ಅವರ ಆಂತರ್ಯಾಗ.
ಹಾಂ, ಬಾಹ್ಯ.
ಶ್ರೀವಿದ್ಯಾ ಅದು ಒಳಗೇನೆ ಪೂಜೆ ಮಾಡುವುದು.
ಹ್ಞೂ
ಶ್ರೀಯಂತ್ರ ಯಾವ ಒಂದು ಆವರಣ ಯಾವ ಚಕ್ರದ ಸಂಬಂಧ ಇದೆ,
ಹ್ಞೂ
ಇದೆಲ್ಲ ಶಂಕರಾಚಾರ್ಯರು ಯತಿದಂಡ ಈಶ್ವರ ವಿದ್ಯಾನ ನಾಮ ಹೆಸರದ ಪುಸ್ತಕದಲ್ಲಿ ಬರೆದಿದ್ದಾರೆ.
ಹಾಂ, ಇದನ್ನೊಂದು ಸ್ಥೂಲವಾಗಿ ಸಂಕ್ಷಿಪ್ತವಾಗಿ ಹೇಳೋದಾದರೆ ಆ ಶ್ರೀಯಂತ್ರದ ಒಂದು ಕಾನ್ಸ್ಟ್ರಕ್ಟ್ ಯಾವ ಥರ ಆಗಿದೆ ಅನ್ನೋ, ಯಾವ ಯಾವ ಚಕ್ರಗಳಲ್ಲಿ ಬರುತ್ತೆ ಅಂತ ಒಂದು ಸ್ಥೂಲವಾಗಿ ತಿಳಿಸ್ಬೋದಾ?
ಸಾಮಾನ್ಯವಾಗಿ ನವ ಆವರಣ ಅಂತ ತಗೊಳ್ತಾರೆ.
ಹ್ಞೂ
ವಾಸ್ತವಿಕವಾಗಿ ಹದಿನಾರು ಆವರಣಗಳಿದೆ ಶ್ರೀಯಂತ್ರದ್ದು.
ಹ್ಞೂ
ಮತ್ತು ಅತಿ ಸೂಕ್ಷ್ಮ ಪದ್ಧತಿ ಹೋದರೆ ನಲವತ್ತೆಂಟು ಆವರಣಗಳು ಇದೆ.
ಓಹೋ
ಅವರ ಮಹಾನ್ ಸನ್ಯಾಸಿಗಳಿಂದ ಉತ್ಕೃಷ್ಟ ಸಾಧಕರಿಂದ ಮಾಡುವಂಥದ್ದು ಸೆವೆಂಟಿ ಟು ಆವರಣಗಳಿದೆ.
ಓಹೋ
ಆದರೆ ಆ ಹೈ ಲೆವೆಲನ್ನು ಬಿಟ್ಟು ಒಂದು ಪರಿಚಯಕ್ಕೆ ಮಾಡ್ತಾ ಹೇಳ್ತಾ ಇರೋದು ನಿಮಗೆ ಅನುಕೂಲವಾಗೋದು ಅಂತಂದರೆ ನವ ಆವರಣನೇ.
ಹಾಂ ಹಾಂ ಅನುಕೂಲ. ಹಾಂ, ನವಾವರಣ. ಹ್ಞೂ
ನವ ಆವರಣ ಅಂದರೆ ನಮ್ಮಲ್ಲಿ ನವಚಕ್ರಗಳು ಪ್ರಸಿದ್ಧವಾದ ಏಳು ನಿಮ್ಗೆ ಗೊತ್ತೇ ಇದೆ: ಮೂಲಾಧಾರ, ಸ್ವಾಧಿಷ್ಠಾನ, ಮಣಿಪುರ, ಅನಾಹತ, ವಿಶುದ್ಧಿ, ಆಜ್ಞಾ, ಬಿಂದು ವಿಸರ್ಗ ಮತ್ತು ಸಹಸ್ರಾರ.
ಹಾಂ, ಹೌದು. ಸ್ವಾಧಿಷ್ಠಾನ, ಅನಾಹತ, ವಿಶುದ್ಧ, ಆಜ್ಞಾ, ಸ ಸಹಸ್ರ.
ಕೆಳಗೆ ಎರಡಿದೆ, ಏಳು ಎರಡು ಒಂಬತ್ತು.
ಹ್ಞೂ
ಈ ಒಂಬತ್ತನ್ನು ಒಂಬತ್ತು ಆವರಣವಾಗಿ ನೋಡಬೇಕು.
ಹ್ಞೂ
ಪ್ರತಿಯೊಂದು ಆವರಣದಲ್ಲೂ ಯಾವ ರೀತಿಯಾಗಿ ಅಲ್ಲಿ ನೀವು ಪೂಜೆ ಮಾಡ್ತೀರೋ ಬಾಹ್ಯ, ಅದನ್ನು ಆಂತರ್ ಪೂಜೆ ಮಾಡೋದು.
ಹಾಂ
ಸೀದಾ ಕುಳಿತುಕೊಂಡೇನೆ ಆ ಚಕ್ರದಲ್ಲಿ ಒಂದೊಂದು ಆವರಣವಾಗಿ ನೋಡುತ್ತಾ ಭಾವನೆ ಮಾಡುತ್ತಾ ಮನಸ್ಸಿನಿಂದ ಪೂಜೆ ಮಾಡೋದು, ಅದು ಉಪಾಸನೆ ಆಯ್ತು.
ಹ್ಮ್
ಈಗ
ಹಾಂ
ಇದು ಬಾಹ್ಯ ಪೂಜೆ ಮಾಡುವಷ್ಟು ಎಷ್ಟು ಲಾಭನೋ, ಯದಿ ನೀವು ಅಭ್ಯಾಸ ಮಾಡಿಕೊಂಡು ತಿಳ್ಕೊಂಡು ಅಂತರ್ಪೂಜೆಯಾಗಿ ಉಪಾಸನೆ ಮಾಡಿಬಿಟ್ರೆ it is ನೂರು ಗುಣ ಹೆಚ್ಚೋದು, ಹಂಡ್ರೆಡ್ ಟೈಮ್ಸ್ ಮೋರ್
ಹಾಂ ಅಂದರೆ ಒಳಗಿಂದ ಅಷ್ಟು ಆ ಪ್ರಾಣಶಕ್ತಿ ನಮ್ಮ ಡೆವಲಪ್ ಆಗುತ್ತೆ ಅಂತ.
ಡೆವಲಪ್ ಆಗ್ತದೆ. ಅದು ಅಭ್ಯಾಸ ಆದಮೇಲೆ ಮೊದಲು ನೀವು ಮಾಡುವಾಗ ಮೂರು ಗಂಟೆ ಮೂರುವರೆ ಗಂಟೆ ತೊಗೊಳುತ್ತೆ ಸಮಯ.
ಹ್ಮ್
ಅಭ್ಯಾಸ ಆದ ನಂತರ ಒಂದು ಸಲ ನಿಮ್ಮ ಕ್ಲೀನ್ಸಿಂಗ್ ಪ್ರೊಸೀಜರ್, ಶುದ್ಧೀಕರಣ ಆದ ನಂತರ ಚಕ್ರದ್ದು ಜಾಗರಣೆ, ಚಕ್ರವೊಂದು ಸಂಚಾಲನೆ ಮಾಡುವ ಕ್ಷಮತೆ ಆದಮೇಲೆ ಇದು ಅರ್ಧ ಗಂಟೆಯಲ್ಲಿ ಹೋಗ್ಬಿಡುತ್ತೆ.
ಹ್ಮ್ ಹ್ಮ್ ಓ
ಈ ಶ್ರೀವಿದ್ಯಾ ಉಪಾಸನೆ ಅಂತರ್ಪೂಜೆ ಅರ್ಧ ಗಂಟೆಯಲ್ಲಿ ಮಾಡ್ಬೋದು.
ಅಂದರೆ ಇದರಿಂದ ಏನು ಲಾಭ? ಒಂದು ಬ್ರಹ್ಮ ಸಾಕ್ಷಾತ್ಕಾರ ಅಂದರೆ ಅದು ತುಂಬಾ ದೊಡ್ಡ ಲೆವೆಲ್ ಆಗಬಹುದು.
ಅಲ್ಲಿವರೆಗೂ ಹೋಗಬಹುದು, ಹಾಂ, ಆ ಲೆವೆಲ್ ಹೋಗ್ಬೋದು.
ಆದರೆ ಇಮ್ಮಿಡಿಯೇಟ್ ಆಗಿ ಯಾವ ಥರ ನಮ್ಗೆ ಇದರಿಂದ?
ನೀವು ಲೌಕಿಕ ಏನು ಬೇ ಲಾಭ ತೊಗೊಳ್ಬೇಕು, ಆ ಲಾಭ ಸಂಕಲ್ಪ ಮಾಡಿ.
ಹಾಂ
ಕರ್ಮದ ಫಲ ಸಂಕಲ್ಪ ಅಧೀನ, ಚ ಅಂತರ್ಯಾಗ ಬಹಿರ್ಯಾಗ, ಕರ್ಮಫಲ ನಿಮ್ಮ ಸಂಕಲ್ಪ ಅಧೀನವಾಗಿರ್ತದೆ.
ಹಾಂ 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 ಸಂಕಲ್ಪದ.
ನೀವು ಸಂಕಲ್ಪ ಮೋಕ್ಷ ಪ್ರಾಪ್ತಿರ್ತಮ್ಮ ಅಂದರೆ ಅದೇ ರೀತಿಯಾಗಿ ಸಿಗುತ್ತದು, ಸಮಯ ತಗೊಳುತ್ತೆ.
ಹ್ಮ್ ಹಾಂ ಹಾಂ
ಇಲ್ಲ ನಿಮಗೆ ನಮಗೆ ಕೋರ್ಟ್ ಕಚೇರಿ ಆಗ್ತದೆ, ಇದು ನಮ್ಮದು ವಿಜಯ ಆಗಬೇಕು, ಆ ಸಂಕಲ್ಪ ಮಾಡಿ ಆ ಫಲ ಸಿಗ್ತದೆ.
ಹಾಂ ಹ್ಮ್
ವ್ಯಾಪಾರ ಆಗ್ತಾ ಇಲ್ಲ, ವ್ಯಾಪಾರ ಸಂಕಲ್ಪ ಮಾಡಿ ವ್ಯಾಪಾರ ಬರುತ್ತೆ. ಯಾಕೆ ಸರ್ವವಿದ್ಯಾ ಆಶ್ರಯ ಶ್ರೀವಿದ್ಯಾ.
ಹಾಂ ಹಾಂ ಹಾಂ
ಸರ್, ನೀವು ಬೇರೆ ಬೇರೆ ವಿದ್ಯೆಯನ್ನು ಪ್ರಯೋಗ ಮಾಡಿ ಏನೇನು ಫಲ ಬೇಕೋ ಇದು ಒಂದರಿಂದಾನೇ ಎಲ್ಲವೂ ಸಿಗುತ್ತೆ.
ಇದು
ಅದರಲ್ಲಿ ನೀವು ಶ್ರೀಯಂತ್ರ ಪೂಜಾ ಪದ್ಧತಿ ಪುಸ್ತಕ ನೋಡಿರ್ಬೋದು, ನಾವು ಹೇಳಿದ್ದೇವೆ ಅದರಲ್ಲಿ ಬೇರೆ ಬೇರೆ ಕಾಮನಕ್ಕೆ, ಈ ನಿಮ್ಮ ಕಾಮನೆ ಕಾಮನೆ ಅಂದರೆ ಇಚ್ಛೆಗೆ ಅನುಸಾರವಾಗಿ ಯಾವ ದ್ರವ್ಯವನ್ನು ಇಷ್ಟ ಮಾಡಬೇಕು, ಪ್ರಯೋಗ ಮಾಡಬೇಕು ಪೂಜೆಗೆ.
ಹಾಂ ಹಾಂ ಹ್ಮ್ ಇಚ್ಛೆಗಳಿಗೆ ಹಾಂ ಹ್ಮ್ ಹ್ಮ್
ಅದರಲ್ಲಿ ಮೂರ ಮುನ್ನೂರ ಎಂಬತ್ತು ದೇವಿಗಳು ಶ್ರೀಯಂತ್ರದಲ್ಲಿ, ತ್ರೀ ಹಂಡ್ರೆಡ್ ಏಯ್ಟಿ.
ಓಹೋ ಹಾಂ
ಯಾವ ದೇವಿಗೆ ಯಾವ ಒಂದು ಪುಷ್ಪ ಇಡಬೇಕು, ಯಾವ ದ್ರವ್ಯ ಕೊಡಬೇಕು ಪೂಜೆಗೆ, ಯಾವ ಕಾಮನೆ ಇದ್ದರೆ,
ಹ್ಮ್ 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 ಹ್ಮ್
ಮತ್ತು ಹವನ ಮಾಡುವಾಗ ಯಾವ ಕಾಮನೆ ಇದ್ದರೆ ಯಾವ ದ್ರವ್ಯದಿಂದ ಹವನ ಮಾಡಬೇಕು, ಎಲ್ಲ ಡಿಫ್ರೆನ್ಸು ಬರ್ದಿದ್ದೀವಿ.
ಹ್ಮ್
ಅದರ ಲೌಕಿಕ ಫಲಕ್ಕೂ ಸಹ ನೀವು ಶ್ರೀವಿದ್ಯೆಯನ್ನು, ಶ್ರೀಯಂತ್ರವನ್ನು ಪೂಜಾ ಪ ಮತ್ತು ಹವನ ಆದಿ ಪ್ರಯೋಗ ಮಾಡ್ಬೋದು. ಮೋಕ್ಷಕ್ಕೆ ಬೇಕಾದ್ರೆ ಬ್ರಹ್ಮವಿದ್ಯೆ ಅದು ಮೋಕ್ಷವನ್ನು ಪಡಿಬೋದು. ಅದು ಇಹಲೋಕ ಪರಲೋಕ ಎರಡೂ ಬೇಕು, ಮೋಕ್ಷನೂ ಬೇಕು, ಎಲ್ಲವೂ ಬೇಕು, ಮೂರೂ ಬೇಕು ಅಂತಂದರೆ ಸಹ ಅದಕ್ಕನುಸಾರ ಸಂಕಲ್ಪ ಮಾಡಬೇಕು.
ಇದು ವೈದಿಕವಾಗಿ ನೋಡೋದಾದ್ರೆ ಈಗ ಶ್ರೀಯಂತ್ರದಲ್ಲಿ ಆ ತತ್ವ, ಮೂಲ ತತ್ವ ಏನಿದೆ ಅದರಲ್ಲಿ ಅಂತ ಏನಾದರೂ ತಿಳಿಸ್ಬೋದು?
ಮೂಲ ತತ್ವ ಏನಂದರೆ ಈ ಸಂಸಾರ ಯಾವ ರೀತಿ ನಡೀತಾ ಇದೆ, ಮೂರು ತತ್ವ ಇದೆ ಸಂಸಾರದಲ್ಲಿ: ಸೂರ್ಯ, ಚಂದ್ರ, ಅಗ್ನಿ.
ಹ್ಮ್ ಅಗ್ನಿ. ಹ್ಮ್
ಅದಕ್ಕೆ ಕಾದಿವಿದ್ಯಾ, ಹಾದಿವಿದ್ಯಾ ಮತ್ತು ಸಾಧಿವಿದ್ಯಾ.
ಹ್ಮ್
ಅದೇ ಯಾವ ರೀತಿ ಈ ಸಂಸಾರಕ್ಕೆ ಮೂರು ಪ್ರಮುಖ ಶಕ್ತಿ, ದಿವ್ಯ ಶಕ್ತಿಗಳು ಕೆಲಸ ಮಾಡುತ್ತಾ ಇದೆ, ಆ ಮೂರು ನಿಮ್ಮೊಳಗೇನೆ ಇದೆ.
ಹ್ಮ್ ಹ್ಮ್
ಸೂರ್ಯನೂ ಇದೆ, ಚಂದ್ರನೂ ಇದೆ, ಅಗ್ನಿ.
ಅಗ್ನಿ.
ಅಗ್ನಿ ಅಂತೂ ಪ್ರಾಕ್ಟಿಕಲಿ ಎಲ್ಲರಿಗೂ ಗೊತ್ತು, ಅಗ್ನಿಯಿಂದಾನೇ ಊಟ ಬೇಕಂತದೆ, ಅದೇ ಬೇಡ್ತಾ ಇದೆ ಒಳಗಿಂದ, ಅದು ಬೇಕು ಅಂದಾಗ ನೀವು ಹಾಕ್ತೀರಾ.
ಎಲ್ಲ ಟೆಂಪ್ರೇಚರ್ ಊಟ. ಹೌದು. ಹಾಂ ಹಾಂ
ಆ ಅಗ್ನಿಯನ್ನು ಯಾವ ರೀತಿಯಾಗಿ ಸೌರಶಕ್ತಿ ಚಾಂದ್ರಶಕ್ತಿಯನ್ನು ಸಮನ್ವಯ ಮಾಡಿ ನಿಮ್ಮ ಬೆಳವಣಿಗೆಗಾಗಿ, ಬಾಹ್ಯ ಲಾಭ ಆಂತರ್ಲಾಭಕ್ಕಾಗಿ ಯಾವ ರೀತಿ ಉಪಯೋಗ ಮಾಡಬೇಕು, ಅದೇ ಶ್ರೀವಿದ್ಯೆ ನಮಗೆ ಕಲಿಸ್ತದೆ.
ಹ್ಮ್ ಹ್ಮ್ ಅಂದ್ರೆ ಯಾರು ಬೇಕಾದರೂ ಇದನ್ನ ಈ ಶ್ರೀವಿದ್ಯಾ ಉಪಾಸನೆ ಮಾಡಬಹುದಾ? ಅದೇನಾದ್ರೂ ಅದಕ್ಕೆ ಯೋಗ್ಯತೆ, ಅಧಿಕಾರ ಇಂಥವ್ರೇ?
ಯಾರೂ ಮಾಡ್ಬೋದು, ಇಲ್ಲ ಹಾಗಂತೇನಿಲ್ಲ, ಯಾರೂ ಮಾಡ್ಬೋದು.
ಹಾಂ
ಬಟ್ ಮೊದಲು ಅವರಿಗೆ ಪ್ರಶಿಕ್ಷಣೆ ಪಡೀಲೇಬೇಕು.
ಹ್ಮ್
ಮೊದಲು ಅವರಿಗೆ ಸಿದ್ಧಾಂತ ಪಕ್ಷ ಥಿಯೋರಿಯನ್ನು ತಿಳ್ಕೊಳ್ಬೇಕು, ಪ್ರಾಕ್ಟಿಕಲು ಸಹ ಬೇರೆಯವ್ರ ಜೊತೆಗೆ ಇದ್ದು ಕಲ್ತ್ಕೊಳ್ಬೇಕು, ಏನೇನು ಸ್ಟೆಪ್ಸ್ ಇದೆ, ಎಷ್ಟು ಗಂಟೆ ಯಾವ ರೀತಿ ಮಾಡಬೇಕು ತಿಳ್ಕೊಂಡು ಹಾಗೆ ಮಾಡ್ಬೋದು.
ಪ್ರಾಯೋಗಿಕ. ಹ್ಮ್ ಅಂದ್ರೆ ಸಾಮಾನ್ಯವಾಗಿ ನಾವೀಗ ಏನೋ ಒಂದು ಮನೆಯಲ್ಲಿ ಒಂದು ಸತ್ಯನಾರಾಯಣ ಪೂಜೆ ಮಾಡ್ತೀವಿ, ಏನೋ ಹೋಮ ಮಾಡಿಸ್ತೀವಿ ಅಂದ್ರೆ ಯಾರನ್ನೋ ಕರೆಸ್ತೀವಿ, ಅವ್ರು ಮಾಡ್ತಾರೆ, ನಾವು ಮುಟ್ಬಿಡ್ತೀವಿ, ಅವರನ್ನು ಮುಟ್ಬಿಡ್ತೀವಿ, ಅವ್ರು ಮಾಡ್ತಿರ್ತಾರೆ.
ಹಾಂ, ಕಲಿಸ್ತೀವಿ ಅಷ್ಟೇನೆ. ಹಾಂ,
ಹಾಗೆ ಹಾಗೆ ಬೇರೆಯವ್ರ ಹತ್ರ ಮಾಡಿಸಿದ್ರೆ ಒಳ್ಳೇದಾ, ಇಲ್ಲ ತಾವೇ
ಇಲ್ಲ ಇಲ್ಲ, ಇದರಲ್ಲಿ ಸ್ವತಃ ಮಾಡಿದ್ರೆ ಹೆಚ್ಚು ಒಳ್ಳೆಯದು.
ಸ್ವತಃ ಮಾಡು?
ಈಗ ಕೆಲವೊಂದು ವಿಷಯದಲ್ಲಿ ಸ್ವತಃ ಮಾಡಿದ್ರೆ ಹೆಚ್ಚು ಲಾಭ.
ಹ್ಮ್
ಯಾ ಫಾರ್ ಎಕ್ಸಾಂಪಲ್ ಇದೇ ನೀವು ಹೇಳ್ತಿದ್ದೀರಲ್ಲ, ಊಟ ಬೇರೆಯವ್ರು ಮಾಡಿದ್ರೆ ಅವ್ನು ಟಚ್ ಮಾಡಿದ್ರೆ ನಿಮ್ಗೆ ಹೊಟ್ಟೆ ಬರೋದು ತುಂಬತ್ತಾ
ಅದು ಮಾತ್ರ ನಾವು ಮಾಡಲ್ಲ, ಅದು ನಾವೇ ಮಾಡ್ತೀವಿ.
ಮಾಡೋದು, ಅದನ್ನ ಮಾಡಬೇಕಲ್ವಾ? ಅದೇ ರೀತಿಯಾಗಿ ಇದು ಅಂತ ಒಂದು ಆಧ್ಯಾತ್ಮಿಕ ಭೂಕ್, ಆಧ್ಯಾತ್ಮಿಕ ಒಂದು ನಮ್ಮ ಹಸಿವು ಇದೆ ಇದೆ ಆ ಹಸಿವಿನ ಪೂರ್ತಿಗೆ ನಾವೇ ಆಧ್ಯಾತ್ಮಿಕ ಸಾಧನೆ ಮಾಡಿದ್ರೆ ನಮಗೆ ಲಾಭ ಆಗುತ್ತೆ.
ಆಧ್ಯಾತ್ಮ ಬುದ್ ಆ ಹಸಿವು ಇರಬೇಕು, ಹಸಿವು.
ಅದು ಬೇರೆಯವ್ರು ಮಾಡಿದ್ರೆ ಅದು ಹೇಳ್ತಾರೆ, ಈ ಮಂತ್ರನ ಜಪ ಮಾಡಿದ್ವಿ, ಯಂತ್ರ ನಮಗೆ ಸಿದ್ಧ ಮಾಡಿದ್ದೇವೆ, ಇದನ್ನು ನೀವು ಇಟ್ಕೊಂಡ್ಬಿಟ್ರೆ ನಿಮ್ಗೆ ಹಣ ಸಿಗ್ತದೆ, ಎಲ್ಲ ಮೋಸ ಅಷ್ಟೇನೆ.
ಹ್ಮ್
ಅದು ಸಾಧ್ಯ ಇಲ್ಲ, ನೀವೇ ಮಾಡಬೇಕು, ಆದ್ದರಿಂದ ನಿಮ್ಗೆ ಹೆಚ್ಚು ಲಾಭ.
ಹೌದು. ಸೊ ಈ ಬಹಳಷ್ಟು ನಾವು ಈ ಯಂತ್ರಗಳು ಈಗೆಲ್ಲ ಕಡೆ ರುದ್ರಾಕ್ಷಗಳು ಕೊಡ್ತಾರೆ, ಈ ಶ್ರೀ ಯಂತ್ರಗಳನ್ನೇ ಆನ್ಲೈನಲ್ಲಿ ಕೂಡ ಮಾರ್ತಾರೆ, ಇದನ್ನ ಮನೇಲಿ ಇಟ್ಕೊಳ್ಳಿ ದುಡ್ಡು ಬರುತ್ತೆ, ಆ ಥರದ್ದೆಲ್ಲ.
ಹ್ಞೂ ಹ್ಞೂ
ಅಂದ್ರೆ ಇದು ದುಡ್ಡಿಗೆ ಸಂಬಂಧಪಟ್ಟಿದ್ದು ಅಂತನಾ?
ಕೇವಲ ವ್ಯವಸಾಯ ಇದು.
ಹ್ಮ್
ನೀವು ಯಾವುದೇ ಒಂದು ವಸ್ತುವಾಗಿ ನಮ್ಮ ಒಂದು ಸನಾತನ ಧರ್ಮದಲ್ಲಿ ಪ್ರತಿಯೊಂದು ನಮ್ಮಲ್ಲಿ ಪ್ರತೀಕ ಉಪಾಸನೆ ಅಂತ ಪ್ರತೀಕ ಇದೆ. ಆ ವಿಷ್ಣು ಅಂದ್ರೇನು, ಅವು ಯಾರು ಗೊತ್ತು?
ಪ್ರತೀಕ ವಿಗ್ರಹ,
ನಾವು ಒಂದು ಪ್ರತೀಕ ಮೂರ್ತಿ ಮಾಡಿದ್ದೇವೆ, ಶಾಲಗ್ರಾಮ ಇಡ್ತೇವೆ, ಅದ್ರ ಭಾವನೆ ಇದೆ, ಪ್ರಾರ್ಥನೆ ಮಾಡ್ತೇವೆ, ಶ್ರದ್ಧಾ ಇದೆ, ಭಕ್ತಿ ಇದೆ, ನಮಸ್ಕಾರ ಮಾಡಿದ್ರೆ ಒಂದೊಂದು ಫಲ ಫಲ ಸಿಕ್ಕೇ ಸಿಗುತ್ತೆ.
ಹಾಂ,
ಅದು ನೀವೇ ವಿಧಿವತ್ ಪೂಜೆ ಮಾಡಿದರೆ ಇನ್ನೂ ಹೆಚ್ಚು ಫಲ ಸಿಗ್ತದೆ.
ಇನ್ನು ಹೆಚ್ಚಿನ ಫಲ
ಅದ್ರ ಜೊತೆಗೆ ಉಪಾಸನವನ್ನು ಬೆರೆಸಿದರೆ ಇನ್ನೂ ಹೆಚ್ಚು ಫಲ ಸಿಗ್ತದೆ. ಅಧಿಕಸ್ಯ ಅಧಿಕಂ ಫಲಂ ಅಂತ ಹೇಳಿದ್ದಾರೆ ಶಾಸ್ತ್ರಕಾರ.
ಫಲ. ಸೊ ಈ ಶ್ರೀವಿದ್ಯಾ ಉಪಾಸನೆ ಮತ್ತು ಶ್ರೀವಿದ್ಯಾ ಸರಿಯಾಗಿ ತಿಳ್ಕೊಂಡು ತಾವು ಪುಸ್ತಕಗಳು ಅವ ಅವೈಲೇಬಲ್ ಇದೆ ಅಂತ ಹೇಳಿದ್ರಿ, ಒಂದು ಹಿಂದಿನಲ್ಲಿ ಇದೆ ಅಂತ ಹೇಳಿದ್ರಿ, ಈಗೊಂದು ಮತ್ತು ಕನ್ನಡದಲ್ಲಿ ತಾವು ಒಂದು ಮಾಡಿದ್ರಿ, ಅದು ಅನುವಾದ ಮಾಡಿರುವಂಥದ್ದು ಆ ಸಾಕ್ಷಿ ಟ್ರಸ್ಟ್ನಿಂದ ಬಿಡುಗಡೆ ಆಗಿದೆ ಅದು.
ಅನುವಾದ ಮಾಡಿದ್ದಾರೆ.
ಆ ಪುಸ್ತಕಗಳನ್ನು ನಾನು ವೀಕ್ಷಕರಿಗೆ ಇದರಲ್ಲಿ ಅವೈಲೇಬಿಲಿಟಿ ಎಲ್ಲಿ ತೊಗೊಳ್ಬೋದು ಅನ್ನೋದು ಒಂದು ಅವೈಲೇಬಿಲಿಟಿ ಇದೆಲ್ಲ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಡ್ತೀನಿ,
ಅಲ್ಲಿ ಕನ್ನಡದ ಬೇಕು ಅಂದರೆ ಸಾಕ್ಷಿ ಟ್ರಸ್ಟ್ ಅಂತ ತರಿಸ್ಕೊಳ್ಬೋದು, ಹಿಂದಿದ್ದು ಬೇಕು ಅಂದರೆ ನಮ್ಮ ಹತ್ರ ಹೇಳಿದ್ರೆ ಇಲ್ಲಿಂದ ಕಳಿಸ್ಕೊಡ್ತೇವೆ.
ತರಿಸ್ಕೊಳ್ಬೋದು, ನಿಮ್ಮ ಹತ್ರದಿಂದ ಸ ಇಲ್ಲಿಂದ ಕಳಿಸ್ಕೊಡ್ಬೋದು. ಸೊ ಇದು ತುಂಬ ಉಪಯುಕ್ತವಾದ ಮಾಹಿತಿ. ತಮ್ಮ ಸಮಯ ತುಂಬ ಅತ್ಯಮೂಲ್ಯವಾದದ್ದು, ಯಾಕಂದರೆ ಪಾಠ ಪ್ರವಚನಗಳಲ್ಲಿ ಆತ್ಮ ಸಾಧನೆಯಲ್ಲಿ ತುಂಬ ಸಮಯನ ನೀವು ಸಮಯದ ಅಭಾವ ಇರೋದ್ರಿಂದ ತಾವು ಇಷ್ಟೊತ್ತು ಕೂತು ನಮಗೆ ಈ ವಿಷಯದ ಬಗ್ಗೆ ಶ್ರೀವಿದ್ಯಾ ಉಪಾಸನೆ ಬಗ್ಗೆ ಹೇಳ್ಕೊಟ್ರಿ.
ಕ್ಲಾಸಸ್ ಇದೆ,
ಮತ್ತು ಹೆಚ್ಚು ವಿಷಯ ನಿಮ್ಮ ಪುಸ್ತಕ ಓದಿ ಅದನ್ನು ತಿಳ್ಕೊಂಡು ಕೂಡ ನಾವು ಫಾಲೋ ಮಾಡ್ಬೋದು, ಇದರ
ಸಂಶಯ ಇದ್ದರೆ ಏನಾದ್ರು ಕೇಳಬೇಕು ಅಂದರೆ ಸಂಪರ್ಕ ಮಾಡೋ ಮಾಡ್ಬೋದು.
ಸಂಪರ್ಕ ಮಾಡ್ಬೋದು. ಆಮೇಲೆ ಗುರುಗಳೇ, ಇದರ ಜೊತೆಗೆ ತಾವು ವೇದಾಂತದಷ್ಟೇ ಅಲ್ಲದೆ ದೊಡ್ಡ ಯೋಗ ಸಾಧಕರು ಕೂಡ. ಅಂದರೆ ಕಳೆದ ಒಂದು ನಲವತ್ತೈವತ್ತು ವರ್ಷಗಳಿಂದ ಬೆಂಗಳೂರಿನಿಂದ ಬಂದು ತಾವು ಹೆಚ್ಚೆಯಲ್ಲಿ ಅದ್ರ ತಮ್ಮ ಬಗ್ಗೆ ಒಂದು ಎರಡು ನಿಮಿಷ ಹೇಳ್ಬೋದಾ? ಈ ಒಂದು ಸಾಧನೆಗೆ ಯಾವ ಥರ ಹೀಗೆ ನೀವು ಸಾಧ್ಯ ಆಯಿತು ನಿಮಗೆ ಈ ಮಾರ್ಗಕ್ಕೆ ಬಂದ್ರಿ?
ವಾಸ್ತವ ಏನು ಅಂತಂದರೆ ನಮ್ಮ ನಾವು ಸಹ ಮಾಧ್ವ ಬ್ರಾಹ್ಮಣರು ಆ್ಯಕ್ಚುಲಿ.
ಹಾಂ ಹಾಂ
ನಮ್ಮದು ಸೋದೆ ಮಠ ಉಡುಪಿಯಲ್ಲಿ, ಸೋದೆ ವಾದಿರಾಜ ಸೋದೆ ಪೀಠ.
ಓಹೋ, ವಾದಿರಾಜ ಮಠ. ಹಾಂ,
ಆದರೆ ನಮ್ಮ ಮನೆಯಲ್ಲಿ ಮೊದಲಿಂದಲೂ ಪೂಜಾ ಪಾಠ, ಪ್ರತಿ ದಿವಸ ಆರತಿ, ಸಂಧ್ಯಾ ಅದೆಲ್ಲ ನಡೆಯೋದೇ. ಅದು ಸಂಧ್ಯಾ ಮಾಡಲಿಲ್ಲ ಅಂದರೆ ಊಟನೂ ಇಲ್ಲ, ತಿಂಡಿನೂ ಇಲ್ಲ, ಅಷ್ಟು ಸ್ಟ್ರಿಕ್ಟು.
ಓ ಓಹೋ ಹಾಂ ಹಾಂ
ಆದ್ದರಿಂದ ನಾವು ಪೂಜಾ ಪದ್ಧತಿ, ಪೂಜೆ ಮಾಡೋದು ಇದೆಲ್ಲ ಚೆನ್ನಾಗಿ ನಮಗೆ ಅಭ್ಯಾಸ ಇತ್ತು.
ಹಾಂ
ಜೊತೆಗೆ ಸಣ್ಣವರಾಗಿಂದಾನೆ ಯೋಗಾಭ್ಯಾಸದ ಬಗ್ಗೆ ತುಂಬ ರುಚಿ ಇತ್ತು. ಯಾಕೆ ಅಂತಂದರೆ ನಾವು ತುಂಬ ಸಣ್ಣವರಿದ್ದಾಗ ಒಬ್ಬರು ವೆಂಕಟೇಶ್ ಪ್ರಸಾದರು ಅಂತ ಗಾಂಧಿ ಬಾಜಾರಲ್ಲಿ ಇದ್ದರು ಬೆಂಗಳೂರಿನಲ್ಲಿ.
ಓಹೋ, ಬೆಂಗಳೂರಿನಲ್ಲಿ.
ಅವ್ರು ಸ್ಕೂಲ್ನಲ್ಲಿ ಬಂದು ಯೋಗ ಕಲಿಸಿದ್ರು.
ಹಾಂ
ನಾವಾಗ ಫೋರ್ತ್ ಸ್ಟ್ಯಾಂಡರ್ಡಲ್ಲಿ ಇದ್ವಿ.
ಓಹ್,
ಆವಾಗ ನಾವು ಐದು ಪೈಸೆ ಕೊಟ್ಟಿದ್ದು ಒಂದು ವಾರಕ್ಕೆ ಯೋಗ ಕ್ಲಾಸಿಗೆ.
ಒಂದು ವಾರ.
ಒಂದು ವಾರ ಯೋಗಕ್ಕೆ ಐದು ಪೈಸೆ ಕೊಟ್ಟು ಕಲಿಸಿದ್ರು. ಸೊ ಆವಾಗಲಿಂದಾನೇ ಒಂದು ರುಚಿ ಹೆಚ್ಚಾಯಿತು.
ಹ್ಞೂ
ನಂತರ ದೊಡ್ಡವರಾಗ್ತಾ ಇದ್ದಾಗೆ ನಮ್ಮ ಸ್ಕೂಲ್ ಒಬ್ಬರು ಮಾಸ್ಟರ್ ಇದ್ದರು, ಬಿ ಸಿ ಮೃತ್ಯುಂಜಯ ಅಂತ ಹೇಳಿ, Bengaluru high school B H S ಅಲ್ಲಿ.
ಹ್ಞೂ Bengaluru high school. ಹಾಂ
ಅವರ ಮುಖಾಂತರ ರಮಣ ಮಹರ್ಷಿಯಿಂದ ಸಂಪರ್ಕ, ಆಶ್ರಮಕ್ಕೆ ಹೋಗೋದು ಬರೋದು ಅದರಿಂದ ಆಯಿತು. ಮತ್ತು ಈ ಶಿವಾನಂದ ಆಶ್ರಮ, ನಮ್ಮ ಗುರುಗಳ ಗುರುಗಳು ಇವರು ಶಿವಾನಂದರು, ಈ ಆಶ್ರಮದವರಿಂದ ಸಂಪರ್ಕ ಆಯಿತು.
ಹ್ಞೂ ಹಾಂ ಶಿವಾನಂದರು.
ಮತ್ತು ಅವ್ರ ಶಿಷ್ಯರು ಸ್ವಾಮಿ ಸತ್ಯಾನಂದ ಸರಸ್ವತಿ ಬಿಹಾರ ಯೋಗ ವಿದ್ಯಾಲಯದವರು, ಅವ್ರ ಸಂಪರ್ಕ ಆದ್ರಿಂದ ಈ ರೀತಿಯಾಗಿ ಸಂಸ್ಕಾರ ಒಳಗಿತ್ತು.
ಹಾಂ
ಅದೇ ನಿಮಿತ್ತ ಆಯಿತು. ಸಹಯೋಗ ಸಂಸ್ಕಾರ ದೇವರು ಹೇಳಿದ್ದಾರಲ್ಲ, ಯೋಗ ಭ್ರಷ್ಟರಾದವರಿಗೆ ಶ್ರೀಮತಾಂಕುಲೆ ಜನ್ಮ ಕೊಡ್ತೀನಿ ಅಂತ ಹೇಳಿ, ಅದು ನಮ್ಮ ಜೀವನದಲ್ಲಿ ನೋಡಬಹುದು.
ಹ್ಞೂ ಹೌದು, ಬಹಳ ಸಂತೋಷ.
ಆ ರೀತಿಯಾಗಿ ಸಂಪರ್ಕ ಬಂತು, ದೇವರನ್ನೇ ಎಲ್ಲ ನಡೆಸ್ಕೊಟ್ರು. ಅಲ್ಲಿ ಒಂದು ಅಂಗ್ರೇಜಿ ವಿದ್ಯೆನೂ ಸಿಕ್ತು. ಆದರೆ ಈ ವಿದ್ಯೆನೂ ಜೊತೆ ಪೂರ್ಣ ವಿದ್ಯಾ ವಿದ್ಯಾಪೀಠದಲ್ಲಿ ಹೋಗ್ತಾ ಇದ್ದೀವಿ ನಾವು.
ಹಾಂ ಹಾಂ ಹಾಂ
ಮೊದಲು ಸಣ್ಣವರಾಗಿದ್ದಾಗ ಅಲ್ಲಿ ನಮ್ಮ ವೇದ, ನಮ್ಮ ಪರಂಪರೆದು ಏನದು ಕುಲವಂಶದ ಅನುಸಾರವಿ ಕೃಷ್ಣ ಯಜುರ್ವೇದ ಅಧ್ಯಯನ ಮಾಡೋದು, ಶಾಖಾ ಅಧ್ಯಯನ ಎಲ್ಲ ಮಾಡಿ ಎಲ್ಲ ನಡೀತಾ ಇತ್ತು. ಸೊ ಅದರಿಂದ ಮೊದಲಿಂದಲೇ ಒಂದು ಜನ್ಮ ಜನ್ಮಾಂತರ ಸಂಸ್ಕಾರ ಇತ್ತು. ಅದಕ್ಕನುಸಾರ ನಮಗೆಲ್ಲ ವಾತಾವರಣ ಸಿಕ್ತು.
ಹ್ಞೂ
ಅದಕ್ಕೋಸ್ಕರ ನಮ್ಮ ವೈರಾಗ್ಯನೂ ಬಂತು. ಯಾವಾಗ ಮದುವೆ ಪ್ರಸ್ತಾಪ ಬಂದಾಗ ನಾನು ನಮಸ್ಕಾರ ಮಾಡಿ ಹೊರಟ್ಬಿಟ್ಟೆ.
<laughs> ಇಲ್ಲಿ ಬಂದು ತಾವು
ಈ ರೀತಿಯ ನೈನ್ಟೀನ್ ಏಯ್ಟಿ ಟೂ ಜನವರಿನಲ್ಲಿ ಮನೆ ಬಿಟ್ಟು ಹೊರಟಿದ್ದು.
ನೈಂಟಿ ಟೂನಲ್ಲಿ ಬಂದಿದ್ದು ತಾವು.
ಆವಾಗಲಿಂದ ಇಲ್ಲೇ ನಡೀತಾ ಇದ್ದೇವೆ. ಶಾಸ್ತ್ರ ಅಧ್ಯಯನ, ಅಧ್ಯಾಪನ, ಸಾಧನೆ, ಭಜನೆ, ಹಿಮಾಲಯ ದಿವಸದಲ್ಲಿ ಮಧ್ಯದಲ್ಲಿ ಹೋಗೋದು, ಸಾಧನೆ ಮಾಡೋದು ಎಲ್ಲ ನಡೀತಿದೆ.
ನಮಗೆ ಒಂದು ದೊಡ್ಡ ಹೆಮ್ಮೆ ಏನು ಅಂದರೆ, ನಮ್ಮ ಕನ್ನಡದವರು ಇಲ್ಲಿ ಬಂದು ಇಲ್ಲಿ ಎಲ್ಲ ಎಷ್ಟು ದೊಡ್ಡ ದೊಡ್ಡ ಆಶ್ರಮಗಳಿದೆ, ಎಷ್ಟೊಂದು ಜನ ನಿಮ್ಮ ಶಿಷ್ಯಂದ್ರಿದ್ದಾರೆ ಈ ಪೂರ್ತಿ ಕ ನಾರ್ತ್ ಇಂಡಿಯಾದಲ್ಲಿ ಎಲ್ಲ, ಬಹಳ ಸೌತ್ ಇಂಡಿಯಾದಲ್ಲಿದ್ದಾರೆ.
ನಾರ್ತ್ ಇಂಡಿಯಾದ, ಸೌತ್ ಇಂಡಿಯಾದಲ್ಲೂ ಇದ್ದಾರೆ.
ಸೊ ಎಲ್ಲರೂ ನಿಮ್ಮ ಮಾರ್ಗದರ್ಶನದಲ್ಲಿ ಬೆಳೆದವರು ಬಹಳಷ್ಟು ಜನ ಇದ್ದಾರೆ.
ಹಾಂ,
ಸ್ವಾಮೀಜಿಗಳು ಎಲ್ಲ ದೊಡ್ಡ ದೊಡ್ಡ ಸ್ಥಾನಗಳಿದೆ, ನನ್ನ ಹೆಸರು ಹೇಳಬಾರ್ದು, ಹಾಗಾಗಿ ದೊಡ್ಡ ದೊಡ್ಡ ಸ್ಥಾನದಲ್ಲಿದ್ದಾರೆ.
ಸ್ಥಾನಗಳಲ್ಲೂ ಮಾಡಿರ್ಬೋದು. ಹಾಂ, ಹ್ಞೂ
ಅದು ಅಷ್ಟು ನೀವು ಆ ದೊಡ್ಡ ಒಂದು ಕಾಂಟ್ರಿಬ್ಯೂಷನ್ ಮಾಡಿದ್ದೀರಾ ಸಮಾಜಕ್ಕೆ. ಹಾಗಾಗಿ ನಮಗೆ ದೊಡ್ಡ ಹೆಮ್ಮೆ. ನಾನು ಋಷಿಕೇಶಕ್ಕೆ ಬಂದರೆ ಅಯ್ಯೋ ನಮ್ಮವರಿದ್ದಾರೆ ಅನ್ನೋದು, ಅದು ಏನೇ ಒಂದು ಸಾಧನೆ ಎಲ್ಲರಿಗೂ ಒಂದೇ, ಭಾಷೆಗೆ ಮುಖ್ಯ ಆಗಲ್ಲ, ಆದರೆ ನಮ್ಮವರಿದ್ದಾರೆ ಅನ್ನೋದು ನನಗೆ ಯಾವಾಗಲೂ ನನಗೆ ಇಲ್ಲಿ ಬಂದಾಗ ನಿಮ್ಮ ನೋಡಿದ್ರೇ ಒಂದು ಆನಂದ ಆಗುತ್ತೆ.
ಹಾಂ ಹ್ಞೂ ಇರ್ತದೆ.
ಸೊ ತುಂಬ ಸಂತೋಷ ಗುರುಗಳೇ.
ಸರಿ ಸರಿ,
ತಾವು ಯೋಗ ಸಾಧನೆಯಲ್ಲಿ ನಾವು ಇನ್ನೊಂದು ಸೀರೀಸ್ ಮಾಡಬೇಕು ಅಂತ ಇದ್ದೀವಿ, ಅದಕ್ಕೆ ನಿಮ್ಮ ಮಾರ್ಗದರ್ಶನ ಬೇಕು.
ಸರಿ ಸರಿ.
ಅಂದರೆ ಎಲ್ಲರೂ ಆರೋಗ್ಯವಂತರಾಗಲಿ ಅಂತ. ಇವತ್ತು ತುಂಬ ಸ್ಟ್ರೆಸ್ಸು, ಜನ ದುಡ್ಡಿದೆ ಎಲ್ಲರ ಹತ್ರ, ಆದರೆ ನೆಮ್ಮದಿ ಇಲ್ಲ.
ನಾ ಹ್ಞೂ ನಾವು ಸಣ್ಣ ಬುಕ್ಲೆಟು ಬರ್ದಿದ್ದೀನಿ ಅದಕ್ಕೋಸ್ಕರ, ಎಸ್ ಎಸ್ ಟಿ ಅಂಥೇಳಿ,
ಹಾಂ
ವಿಸ್ಡಮ್ ಆಫ್ ಯೋಗ, ಒಂದು ಸಣ್ಣ ಬುಕ್ಲೆಟ್ ಇದೆ.
ಹಾಂ ಹಾಂ
ಅದ್ರಲ್ಲಿ ನಾವು ಎಸ್ ಎಸ್ ಟಿ ಅಂತ ಒಂದು ಸಿಸ್ಟಮ್ ಕೊಟ್ಟಿದ್ದೇನೆ, stress, strain and tension.
ಹಾಂ ಹಾಂ ಹಾಂ
You manage S S T before S S T manages you.
<laughs> Okay
If you don't manage S S T, then S S T will be on you, then you are trapped.
ಹಾಂ. ಯಾಕಂದರೆ ನಾನು ನಿಮ್ಮ ಆ ಯೋಗದ ಪುಸ್ತಕ ನೋಡಿದ್ದೀನಿ, ತುಂಬ ಅದ್ಭುತವಾಗಿ ಮಾಡಿದ್ದೀರಾ ನೀವು. ಅದು ಇಂಗ್ಲೀಷಲ್ಲಿದೆ ಅದು. ಒಂದು ಹದಿನೈದು ಚಾಪ್ಟರ್ ಹಿಂದಿನಲ್ಲೂ ಇದೆ ಅದು, ಪೂರ್ಣ ಯೋಗ ಅಂತ.
ಇದು ಹಿಂದಿನಲ್ಲೂ ಇದೆ, ಹಿಂದಿನಲ್ಲೂ ಇದೆ ಪೂರ್ಣ ಯೋಗ ಅಂಥೇಳಿ.
ಸೊ ಆ ಹದಿನೈದು ಚಾಪ್ಟರ್ನ ನಾವು ನಿಧಾನವಾಗಿ ಒಂದೊಂದೇ ಚಾಪ್ಟರ್ನ ತಮ್ಮ ಮೂಲಕ ತಮಗೆ ಸಮಯ ಆದಾಗ ಅದ್ರ ಬಗ್ಗೆ ಮಾರ್ಗದರ್ಶನ ಮಾಡಬೇಕು ಅಂತ ಹೇಳ್ತಾ ಹರಿ ಓಂ.
ನಿಶ್ಚಿತ.
ತುಂಬ ಧನ್ಯವಾದಗಳು ಗುರುಜಿ.